ಕರ್ನಾಟಕಕ್ಕೆ ಮತ್ತೆ ಕೇರಳ ವೈರಸ್ ಕಂಟಕ ಆಗತ್ತಾ? ಕೇರಳದಿಂದಲೇ ರಾಜ್ಯಕ್ಕೆ ಕೊರೋನಾ ಮತ್ತೆ ಹರಡತ್ತಾ? ಕೇರಳದಲ್ಲಿ ಹೆಚ್ಚಾಗ್ತಾ ಇವೆ ಕೊರೋನಾ ಕೇಸ್. 3 ದಿನಗಳಲ್ಲಿ 215 ಕೊರೋನಾ ಕೇಸ್ ಕೇರಳದಲ್ಲಿ ಪತ್ತೆಯಾಗಿದೆ. ಇನ್ನು ಕೇರಳದಲ್ಲಿ 3 ದಿನದಲ್ಲೇ 6 ಕೊರೋನಾ ಸಂಬಂಧಿ ಸಾವು ಆಗಿರುವಂತದ್ದು. ಕೇರಳದಿಂದ ಅಯ್ಯಪ್ಪ ಭಕ್ತರೇ ಕೊರೋನಾ ಹೊತ್ತು ತರ್ತಾರ? ಹಾಗಿದ್ರೆ ಕೇರಳಕ್ಕೆ ಭಾರೀ ಸಂಖ್ಯೆಯಲ್ಲಿ ಮಾಲಾಧಾರಿಗಳು ಹೋಗ್ತಾ ಇದ್ದಾರೆ. ಶಬರಿಮಲೆಗೆ ನಿತ್ಯ 80,000ಕ್ಕೂ ಹೆಚ್ಚು ಮಾಲಾಧಾರಿಗಳು ಬರ್ತಾ ಇದ್ದಾರೆ. ಕರ್ನಾಟಕದಿಂದಲೇ ದಿನಕ್ಕೆ 20,000 ರಿಂದ 25,000 ಮಾಲಾಧಾರಿಗಳು ಹೋಗ್ತಾ ಇದ್ದಾರೆ. ಕೇರಳಕ್ಕೆ ಹೋಗಿ ಬಂದವರಲ್ಲಿ ವೈರಸ್ ಕಾಣಿಸಿಕೊಳ್ತಾ ಇರುವಂತಹ ಆತಂಕ ಎದುರಾಗ್ತದೆ. ಇನ್ನು ಕೇರಳ ಗಡಿಭಾಗದಲ್ಲಿ ಅಲರ್ಟ್ ಮಾಡಿದೆ ಆರೋಗ್ಯ ಇಲಾಖೆ. ಕೇರಳದಿಂದ ಬರುವಂತಹ ಪ್ರತಿಯೊಬ್ಬರ ತಪಾಸಣೆಗೆ ಇಲಾಖೆ ನಿರ್ಧರಿಸಿದೆ. ಮತ್ತೊಮ್ಮೆ ಕರ್ನಾಟಕಕ್ಕೆ ಕೇರಳನೇ ಕಂಟಕ ಆಗತ್ತಾ ಅನ್ನುವ ಪ್ರಶ್ನೆಗಳೆದುರಾಗ್ತಿದೆ. ಸದ್ಯ ಅಯ್ಯಪ್ಪ ಮಾಲಾಧಾರಿಗಳು ಸಾವಿರಾರು ಸಂಖ್ಯೆಯಲ್ಲಿ ಕೇರಳಕ್ಕೆ ಹೋಗಿ ಬರ್ತಾ ಇದ್ದಾರೆ. ಹೋಗಿ ಬರ್ತಾ ಇರುವಂತಹ ಮಾಲಾಧಾರಿಗಳೇ ಕೊರೋನಾವನ್ನ ಹೊತ್ತು ತರ್ತಾರ? ಹಾಗಿದ್ರೆ ಸದ್ಯ ಕೊರೋನಾ ಕೇರಳದಲ್ಲಿ ಜಾಸ್ತಿ ಆಗ್ತದೆ. 3 ದಿನಗಳಲ್ಲಿ ಸುಮಾರು 215 ಕೊರೋನಾ ಕೇಸ್ ಪತ್ತೆಯಾಗಿರುವಂತದ್ದು. ಜೊತೆಗೆ 6 ಕೊರೋನಾ ಸಂಬಂಧಿ ಸಾವು ಆಗಿದ್ರೆ ಎಲ್ಲಿ ಇಲ್ಲಿಂದ ಹೋಗುವಂತಹ ಮಾಲಾಧಾರಿಗಳೇ ಕೊರೋನಾವನ್ನ ಹೊತ್ತು ಕರ್ನಾಟಕಕ್ಕೆ ಬರ್ತಾರೋ ಅನ್ನುವಂತಹ ಆತಂಕ ಎದುರಾಗಿರೋದ್ರಿಂದ ತಪಾಸಣೆಯನ್ನ ಕೂಡ ಜಾಸ್ತಿ ಮಾಡಲಾಗ್ತದೆ. ಬಂದವರನ್ನ ತಪಾಸಣೆ ಮಾಡಿ ಕಳಿಸಲಾಗ್ತದೆ. ಅಂತದೊಂದು ಪರಿಸ್ಥಿತಿ ಮತ್ತೆ ನಿರ್ಮಾಣ ಆಗಿರುವಂತದ್ದು. ಸದ್ಯ ಎರಡೆರಡು ಬಾರಿ ಕೊರೋನಾ ಎಫೆಕ್ಟ್ ಅನ್ನ ಅನುಭವಿಸಿದ್ದೀವಿ. ಕೇರಳದಿಂದಲೇ ಕೊರೋನಾ ಜಾಸ್ತಿ ಆಗಿದ್ದು ಅನ್ನೋದು ಕೂಡ ಗೊತ್ತಾಗಿದೆ. ಅದರ ಬೆನ್ನಲ್ಲೇ ಈಗ ಮತ್ತೊಮ್ಮೆ ಕೊರೋನಾ ವೈರಸ್ ಕೇರಳದಲ್ಲಿ ಜಾಸ್ತಿ ಆಗ್ತಿರೋದ್ರಿಂದ ಇದು ಕರ್ನಾಟಕಕ್ಕೂ ಕೂಡ ಎಫೆಕ್ಟ್ ಮಾಡುತ್ತಾ ಅನ್ನುವ ಆತಂಕ ಶುರುವಾಗಿದೆ.
ಕೇರಳಕ್ಕೆ ಅಂದ್ರೆ ಶಬರಿಮಲೆಗೆ ನಿತ್ಯ 80ರಿಂದ 85 ಸಾವಿರ ಜನ ಹೋಗಿ ಬರ್ತಾ ಇರುವಂತದ್ದು. ಅಲ್ಲಿ ಈಗ ಸದ್ಯ ಯಾವ ರೀತಿ ಪರಿಸ್ಥಿತಿ ಇದೆ ಅನ್ನೋದು ಕೂಡ ಗೊತ್ತಾಗಿದೆ. ಆದ್ರೆ ಅದರ ಮಧ್ಯದಲ್ಲಿ ಕೇರಳದಲ್ಲಿ ಕೊರೋನಾ ವೈರಸ್ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿರುವಂತದ್ದು. ಈಗಾಗಲೇ ಕಳೆದ 3 ದಿನಗಳಲ್ಲಿ 6 ಮಂದಿ ಕೊರೋನಾ ಸಂಬಂಧಿ ಸಾವನ್ನಪ್ಪಿರುವಂತದ್ದು. ಅಂದ್ರೆ ಕೊರೋನಾ ಸಂಬಂಧ ಉಸಿರಾಟದ ಸಮಸ್ಯೆ ಆಗಿರಬಹುದು, ಬೇರೆ ಬೇರೆ ರೀತಿಯ ಎಫೆಕ್ಟ್ ಆಗಿರೋದ್ರಿಂದ ಸಾವನ್ನಪ್ಪಿದ್ದಾರೆ. ಹೀಗಾಗಿ ಇದು ಕರ್ನಾಟಕದಲ್ಲಿ ಆತಂಕವನ್ನ ಮೂಡಿಸ್ತಾ ಇದೆ. ಆರೋಗ್ಯ ಇಲಾಖೆ ಕೂಡ ಕಟ್ಟೆಚ್ಚರವನ್ನ ವಹಿಸ್ತಾ ಇದೆ. ಮತ್ತೊಮ್ಮೆ ಕೊರೋನಾ ಕರ್ನಾಟಕಕ್ಕೆ ಎಂಟ್ರಿ ಆಗೋದು ಕೇರಳದಿಂದಲೇ ಅನ್ನುವಂಥದ್ದು ಆಗಬಾರದು ಅನ್ನುವಂತಹ ಕಾರಣಕ್ಕೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೂಡ ತೆಗೆದುಕೊಳ್ಳಲಾಗ್ತಿರುವಂತದ್ದು. ಕೇರಳ ಗಡಿಭಾಗದಲ್ಲಿ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಲಾಗ್ತದೆ. ಅಂದ್ರೆ ಅಲ್ಲಿಂದ ಬರುವಂತಹವ್ರನ್ನ ತಪಾಸಣೆ ಮಾಡಿ ಕಳಿಸುವಂತಹ ಕೆಲಸ ಕೂಡ ಆಗ್ತಾ ಇದೆ.